ಎಲ್ಲರಿಗೆ ನಮಸ್ಕಾರ. ಒಂದು ವ್ಯಕ್ತಿ ಇದಕ್ಕೆ ಮುಂದೆ ಮಾಡಿದ ಕರ್ಮಕ್ಕೆ ರಿಸಲ್ಟ್ ಫಲ ಕೊಡಲಿಕ್ಕೋಸ್ಕರ ಗ್ರಹಗಳು ಅವರ ಒಂದು ಆಸ್ಪತ್ರೆಯಲ್ಲಿ ICUಯಲ್ಲಿಯೋ ಅಲ್ಲದ್ರೆ ಒಂದು ಜೈಲಲ್ಲಿಯೋ ಅಲ್ಲದ್ರೆ ಬೇರೆ ಅಪಮರ್ಯಾದೆ ಅಪಮಾನ ಮಾಡಬೇಕಾದರೆ ಆ ವ್ಯಕ್ತಿಯ ಕುಲದೇವರ ಹತ್ರ ಹೋಗಿ ನಿಮ್ಮ ಕುಟುಂಬದಲ್ಲಿ ಇರುವ ಈ ವ್ಯಕ್ತಿಗೆ ಈ ರಿಸಲ್ಟ್ ಈ ಫಲ ಕೊಡಬೇಕಾಗ್ತದೆ, ನಾವು ಕೊಡಬಹುದಾ ಅಂತ ಪರ್ಮಿಷನ್ ಕೇಳ್ತಾರೆ. ಅದಕ್ಕೆ ಆ ವ್ಯಕ್ತಿಯ ಕುಲದೇವರು ಪರ್ಮಿಷನ್ ಕೊಟ್ಟಿದ್ದರೆ ಮಾತ್ರ ಗ್ರಹಗಳು ಅವರು ಕೆಲಸ ಮಾಡಲಿಕ್ಕೆ ಆಗ್ತದೆ. ಆ ಕುಲದೇವರು ಹೀಗೆ ಬೇಡ ಮತ್ತೆ ನೋಡುವ ಅಂತ ಹೇಳುವಾಗ ಗ್ರಹಗಳು ಎಂಥದ್ದು ಮಾಡಲಿಕ್ಕೆ ಆಗುವುದಿಲ್ಲ. ಅಕ್ಷಯ ಲಗ್ನ ಪದ್ಧತಿಯಿಂದ ALP ಜ್ಯೋತಿಷದ ನಮ್ಮ ಎಲ್ಲರಿಗೆ ಕೊಟ್ಟ ನನ್ನ ಗುರು ಡಾಕ್ಟರ್ ಪುದುವುಡೈ ಮೂರ್ತಿ ಅಯ್ಯ ಅವರಿಗೆ ಧನ್ಯವಾದ. ನಿಮ್ಮ ಎಲ್ಲರಿಗೆ ಧನ್ಯವಾದ. ಇದು ಅಕ್ಯುಪಂಕ್ಚರ್ ಚಿಕಿತ್ಸೆ ಕೊಡುವ ಮತ್ತು ALP ಜ್ಯೋತಿಷರು Kuntikana RadhaKrishna Bhat.